ಬರ್ತಾಳ ಬರಲ್ಲ, ಬರ್ತಾಳ ಬರಲ್ಲ ಗೊತ್ತಿಲ್ಲ. ಆಕಿ ನನಗೆ ಲವ್ ಮಾಡಿದ್ದೆ ಹೆಚ್ಚು. ಅದ್ರಾಗ ಆಕಿ ನನ್ನ ನಂಬಿ ಅಪ್ಪ ಅಮ್ಮನ ಬಿಟ್ಟು ನನ್ನ ಜೊತೆ ಬರ್ತಾಳ ಅಂತ ನಾ ನಂಬಿ ಆಕಿನ ಕರ್ಕೊಂಡು ಹೋಗಕ್ಕೆ ಬಂದೆ ನೋಡು. ನಾವು ಆಕಿ ಬಂದ್ಮೇಲೆ ಆಕಿ ಮನೆಗೆ ಕರ್ಕೊಂಡು ಹೋಗಿ ಆಕಿನ ಕ್ಯಾರೆಕ್ಟರ್ ಏನು, ಹೆಂಗೆ, ಏನು ನನಗೆ ನಿಜವಾಗ್ಲೂ ಲವ್ ಮಾಡಕತ್ತಾಳೋ ಏನು ಟೈಮ್ ಪಾಸಿಗೆ ಲವ್ ಮಾಡಕತ್ತಾಳೋ ಅಂತ ಟೆಸ್ಟ್ ಮಾಡ್ಬೇಕಂತ ನಾನು ಅಂದ್ಕೊಂಡ್ರೆ ಇನ್ನೂ ಸ್ಟಾರ್ಟೇ ಆಗಿಲ್ಲ ಟೆಸ್ಟ್, ಬರಂಗೇ ಇಲ್ಲ. ನಮ್ಮ ದೋಸ್ತ್ ಹೇಳಿದ್ದ, ಎಲ್ಲ ಹುಡುಗಿಯರು ನಂಬೇಳಿ ಬರಲ್ಲ, ಸುಮ್ಮನೆ ಹೋಗು, ಯಾಕೆ ಟೈಮ್ ವೇಸ್ಟ್ ಮಾಡ್ಕೋತೀಯ ಅಂತ. ಬರಲ್ಲ ಅನ್ಸುತ್ತೆ, ಬಿಡು ನೋಡಿ. ಈ ಹುಡುಗಿಯರ ಇಷ್ಟ.
ಪ್ರೇಮು.
ಅಯ್ಯಪ್ಪ, ಬಂದ್ಲಪ್ಪ ಈಕಿ.
ಹೊಂಟ್ಬಿಟ್ಟೆ ಅನ್ನ, ಬರಂಗಿಲ್ಲ ಅಂತ ನೀನು?
ಇಲ್ಲ, ನೀ ಬರೋದು ಲೇಟ್ ಆಗತ್ತ ಅಂತ ನಾ ಚಾ ಕುಡ್ದು ಬರೋಂತ ಹೊಂಟಿದ್ದೆ. ನೀ ಬಂದಿ ಅಂದ್ರೆ ನಂಬಕ್ಕಾಗತ್ತಿಲ್ಲ ನನಗೆ.
ಹ್ಞೂ, ನಮ್ಮ ಮನ್ಯಾಗ ಹೇಳ್ದೆ, ಅವ್ರು ಒಪ್ಕೊಲಿಲ್ಲ. ಅದಕ್ಕೆ ನೀವು ನನಗೆ ಹುಡುಕಾಡಕ್ಕೆ ಹೋಗ್ಬೇಡ್ರಿ, ನಾ ಅವ್ನ ಕೂಡ ಹೊಂಟೀನಿ ಅಂತಂದು ಹೇಳಿ ಬಂದ್ಬಿಟ್ಟೆ ನಾನು.
ಹೌದಾ? ಬಾ ಅಂದ್ರೆ ಮನೆಗೆ ಹೋಗ್ಬಾ ಜಲ್ದಿ.
ಏ ಬೇಡ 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 ಬೇಡ, ಮನೆಗೆ ಗಿನಿಗೆ ಏನು ಬೇಡ. ಫಸ್ಟ್ ರಿಜಿಸ್ಟರ್ ಆಫೀಸ್ ಕರ್ಕೊಂಡು ಹೋಗಿ ನನಗೆ ಮದ್ವೆ ಮಾಡ್ಕೊ, ಆಮೇಲೆ ಮನೆಗೆ ಗಿನಿಗೆಲ್ಲ.
ಅದಕ್ಕೆ ಯಾಕೆ ಈಗ ಅರ್ಜೆಂಟ್? ಫಸ್ಟ್ ಮನೆಗೆ ಹೋಗಮ್ಮ, ಆಮೇಲೆ ಎಲ್ಲ ನಾ ಮಾತಾಡ್ತೀನಿ. ಬಾ ಬಾ ಬಾ, ನೀ ಲೇಟ್ ಆಗತ್ತೆ ಗೊತ್ತಾಗಲ್ಲ.
ಇಲ್ಲ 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 ಇಲ್ಲ, ಮೊದಲು ನಾನು ಫಸ್ಟ್ ಮದ್ವೆ ಮಾಡ್ಕೊಂಡು ಆಮೇಲೆ ಮನೆಗೆ ಕರ್ಕೊಂಡು, ಹಾಗೆ ಮನೆಗೆ ಹೋಗಕ್ಕೆ ನಂಗೆ ಆಗಂಗಿಲ್ಲ.
ಹಂಗಲ್ ದೀಪ, ಕೇಳಿಲ್ಲ, ನೀ ಫಸ್ಟ್ ಗಾಡಿ ಹತ್ತು ನೋಡು. ಈಗ ಹೆಂಗಂದ್ರೆ ಫಸ್ಟ್ ನಾವು ರಿಲೇಷನ್ಶಿಪ್ ಒಳಗಿರೋಮು, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋಮು, ಹೊಂದಾಣಿಕೆ ಆಗುತ್ತೆ. ಆಮೇಲೆ ಮದುವೆ ಅವೆಲ್ಲ. ಈಗ ಎಷ್ಟೋ ಬ್ರೇಕಪ್ಪು ಡೈವರ್ಸು ಇದರಿಂದನೇ ಆಗತ್ತಾವು. ನೀ ಯಾರೋ ನಾ ಯಾರೋ ಗೊತ್ತಿಲ್ಲ, ಸಡನ್ನಾಗಿ ಮದುವೆ ಮಾಡ್ಕೊಂಡು ಆಮೇಲೆ ಡೈವರ್ಸ್ ಮಾಡ್ಕೊಂಡು ದೂರ ಆಗೋದು ಬೇಡ. ಫಸ್ಟ್ ನಾವು ರಿಲೇಷನ್ಶಿಪ್ ಒಳಗೆ ಇದ್ದು ಬಿಡಮು, ಆಮೇಲೆ ಮದ್ವೆ. ಹಂಗಂತ ನಾ ಏನು ನಿನಗೆ ಮನ್ಯಾಗ ಇಟ್ಕೊಂಡು ಕುದ್ರಂಗಿಲ್ಲ. ಮದುವೆ ಮಾಡ್ಕೊಳಕ ನಿನಗೆ ಕರ್ಸಿ ನಾನು, ಮದುವೆ ಮಾಡ್ಕೊಳ್ಳೋ ಅಂತಲ್ಲ. ನಾ ಮನ್ಯಾಗ ಹೇಳ್ಬೇಕು, ಒಪ್ಪಿಸ್ಬೇಕು, ಎಲ್ಲ ಭಾಳ ಅದಾವೆ. ಸಡನ್ನಾಗಿ ಹಂಗೆ ತಾಳಿ ಕಟ್ಟಂದ್ರೆ ಆಗಲ್ಲ ನೋಡಿ. ನನ್ನ ಮೇಲೆ ನಂಬಿಕೆ ಐತಿಲ್ಲ ನಿನಗೆ? ನಾನು ನಂಬಿ ಬಂದಿ ಇಲ್ಲ, ನಾನು ನೋಡ್ಕೋತೀನಿ. ಬಾ, ಹತ್ತು ಗಾಡಿ.
ಹ್ಞೂ ಆಯ್ತು ನಡಿ, ನಾನೇ ಹೊಡಿತೀನಿ ಗಾಡಿ.
ಏ ಯವ್ವ, ಮನೆಗೆ ಹೋಗ್ಬೇಕು ನಾವು, ಸ್ಮಶಾನಕ್ಕಲ್ಲ. ಸರಿ ಇಂದ ಬಾ. ಸುಮ್ಮ ಹಂಗೆ ಕಾಮಿಡಿ ಮಾಡಿ ಅಂತ. ನನ್ನ ಜೋಡಿ ಇದ್ರೆ ಹಿಂಗೆ ನಕ್ಕೋತಿರ್ತೀನಿ ನೋಡು.
ಹೌದಾ?
ಹ್ಞೂ, ಬಾ ಸುಮ್ಮ.
ಹಂಗೆ ಅರ್ಜೆಂಟ್ ಮಾಡಬೇಡ, ಎಲ್ಲ ಟೈಮ್ ಇರ್ತಾವ. ಹಂಗೆ ತಡಿ, ಓಡ್ ಬಂದು ದಮ್ ಹತ್ತಿರ್ತೈತಿ.
ಹಾ, ಇಲ್ಲಿ ಯಾಕೆ ನಿಂದ್ರಿಸಿದಿ ನೀನು?
ಒಂದು ಐಸ್ ಕ್ರೀಮ್ ತೊಗೊಂಬರ್ತೀನಿ, ಇಲ್ಲೇ ಕುಂದ್ರ.
ಹ್ಮ್.
ಕುಂದ್ರ ಬಂದು.
ಇನ್ನೂ ಬರ್ದು ಲೇಟ್ ಆಗುತ್ತೆ. ನಾನು ಗಾಡಿ ತಗೊಂಡ್ ಒಂದು ಬರ್ರ ಅಂತ ಹೋಗ್ಬರ್ಲೇನು ಒಂದು ರೌಂಡ್ ಬಂದ.
ತಗೋ, ಹಿಂಗೆ ತಿನ್ಕೋತ ಕುಂದ್ರ.
ನಿನಗೆ ಐಸ್ ಕ್ರೀಮ್?
ನಾ ಐಸ್ ಕ್ರೀಮ್ ಕುಡಿಯಲ್ಲ ನಾವು.
ಐಸ್ ಕ್ರೀಮ್ ಕುಡಿಯಲ್ಲ?
ಐಸ್ ಕ್ರೀಮ್ ತಿನ್ನಲ್ಲ ನಾವು, ಸಾರಿ. ನಾವು ಬರೇ ಬೀರ್ ಮಂದಿ, ಇದು ನೀರು ಮಂದಿ, ನೀರು ಕುಡಿತೀವಿ.
ಆ.
ಸರಿ, ಹಾಂ, ಹತ್ತು.
ಹತ್ಲಾ?
ಹ್ಞೂ, ಕುಂತ.
ಹಾ.
ಬಾ ಬಾ ಬಾ, ಯಾರೂ ಇಲ್ಲ, ಬಾ, ಹಂಚ್ಬೇಡ. ನಾ ಒಬ್ಬನೇ ಇರ್ತೀನಿ.
ಆದ್ರೂ ಹಿಂಗೆ ಮದ್ವೆ ಮಾಡ್ಕೊಲಾರ ಬಂದ್ರ ಒಂಥರ ಅನ್ಸುತ್ತ.
ಮಾಡ್ಕೊಳ್ಳು ಬಾ. ಮದುವೆ ಅಂದ್ರೆ ಸಣ್ಣ ನೋಡ್ರ ಆಟ ಅಲ್ಲ, ಅವಕ್ಕೆಲ್ಲ ದೊಡ್ಡವ್ರು ಬರ್ಬೇಕು. ಕುಲ್ಜಾ Sim Singh, welcome to my home. ಇದೇ ನೋಡುವ ಬ್ಯಾಚುಲರ್ ಅರಮನಿ ಹೆಂಗೈತಿ? ತಡಿ ತಡಿ ತಡಿ.
ಯಾಕ?
ಶೇರ್ಗಿರಿ ಏನಾರ ಇರ್ತಿರ್ತೀನಿ ತಡಿ, ನಮ್ಮ ಮನೆ ಸಣ್ಣದೈತಿ.
ಏ ಯಪ್ಪ, ಬಾ, ಇರ್ಲಿ, ಏನಾಗಲ್ಲ.
ಬಾ, ಬಲ್ಗಾಲ್ ಇಟ್ಟು ಬಾ.
ಹ್ಮ್.
ಸಣ್ಣದೈತಿ ನನ್ನ ಮನೆ, ಅಡ್ಜಸ್ಟ್ ಮಾಡ್ಕೋಬೇಕು.
ಇರ್ಲಿ ಬಿಡು, ಮನೆ ಸಣ್ಣದಿದ್ರೇನಾತ್, ಮನಸ್ಸು ದೊಡ್ಡದೈತಲ್ಲ.
ಬಾ ನೋಡುವ, ಇದೇ ನನ್ನ ಸಣ್ಣ ಮನೆ, ಅಡ್ಜಸ್ಟ್ ಮಾಡ್ಕೋಬೇಕು. ಹಿಂಗೆ ಸಣ್ಣ ಮನ್ಯಾಗ ಏನು ಇರೋದಿಲ್ಲ. ಮುಂದೆ ಮದುವೆ ಗಿದ್ವಿ ಆಗಿಂದ ದೊಡ್ಡ ಮನೆ ಇಡಮಂತ.
ಹ್ಮ್.
ಇಲ್ಲಿ ಏನೂ ಇಲ್ಲ ನಮ್ಮದು.
ಹ್ಮ್.
ಇಲ್ಲಿ ಪೂಜೆ ಪಣಂಗೆ ಬಾಬು ಶಂಕ ಏನಿದ್ರು ಊರಾಗ ನಮ್ಮದು.
ನಾ ಬ್ಯಾಚುಲರ್ ಅಂದ್ರ ಯಾಕಡೆ ಯಾಕಡೆ ಇಟ್ಕೊಂಡಿರ್ತಾರಂತ ಮಾಡಿದ್ದೆ, ಮನಿ ಭಾರಿ ಇಟ್ಕೊಂಡಿ ಬಿಡಪ್ಪ.
ಹಂಗೆ ಹಂಗೆ ಮನೆ ಸ್ವಚ್ಛ ಇದ್ರೆ ಮನಸ್ಸು ಸ್ವಚ್ಛ ಇರುತ್ತೆ ಇಲ್ಲ? ಹಂಗೈತೆ ನನ್ನ ಮನಸ್ಸು,
ಆಹಾಹಾಹಾ. ಪರಿಶುದ್ಧ ಮನಸ್ಸು.
ಪರಿಶುದ್ಧ ಮನಸ್ಸಲ್ಲ.
ಹ್ಮ್.
ನೋಡು, ಇದೇ ಕಿಚನು, ಇಲ್ಲಿ ಅಡುಗೆ ಮಾಡೋದು, ಇದೇ ಬೆಡ್ರೂಮು, ಇದು ಬಾತ್ರೂಮು, ಇದು ದೇವ್ರ ಕೋಲಿ.
ಹ್ಮ್.
ನಮ್ಮ ಮನೆ ಸುತ್ತ ದೇವ್ರುಗಳು ಇರ್ತಾವೆ.
ಎಲ್ಲನ ಇರ್ತಾವ.
ಇರ್ತಾವೆ. ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ.
ಹ್ಮ್.
ಇಲ್ಲಿ ನಮ್ಮ ಒಂದೆಲ್ಲ ಆಶೀರ್ವಾದ.
ಮತ್ತೆ ನಿಮ್ಮ ಮಮ್ಮಿ ನೋಡ್ಬಿಟ್ರೆ?
ಹಿಂಗೆ ಶಾಲ್ಯಾಗ ಕಲ್ಕೋತ ಕಲ್ಕೋತ ಕಾಲೇಜ್ ಬಂದೆ. ಕಾಲೇಜ್ ಬಂದು ಅಂದ್ರೆ ನನಗೆ ಒಬ್ಬನಿಗೆ ಇರೋಕೆ ಇಷ್ಟ ಊರಾಗ, ಇಲ್ಲಿ ಬೆಂಗಳೂರಾಗ.
ಹ್ಮ್.
ಕಾಲೇಜ್ ಕಲ್ತು ಆದ್ರೆ ಒಂದು ಚಲೋದು ಪಟಾಯಿಸಿದ್ರೆ ಆತಂತ ನೋಡಿದ್ದೆ, ನೀ ಸಿಕ್ಕಿ.
ಕಾಲು ನುಸಾತಾವ, ಕುಂದಿರ್ತೀನಿ ಓಡ್ ಬಂದು.
ಹ್ಞೂ, ಕುಂದ್ರು ಕುಂದ್ರು, ನಾ ಫ್ರೆಶ್ ಆಗಿ ಬರ್ತೀನಿ.
ಮತ್ತು ನಾನು
ನಿನಗೆ ಡ್ರೆಸ್ ಇಲ್ಲಲ್ಲ?
ಡ್ರೆಸ್ಸು ತೊಗೊಂಡ್ ಬಂದಿಲ್ಲ.
ನಾನು ಹಾಕೋತೆ.
ಹಾಂ.
ಹ್ಞೂ, ಬಾ, ನಾನು ಡ್ರೆಸ್ ಕೊಡ್ತೀನಿ.
ನನಗೆ ಶರ್ಟ್ ಪ್ಯಾಂಟ್ ಅಂದ್ರೆ ಭಾಳ ಇಷ್ಟ.
ಹೌದಾ?
ಹಾಂ.
ನನಗೆ ಸೀರೆ ಅಂದ್ರೆ ಭಾಳ ಇಷ್ಟ. ಅಂದ್ರೆ ಸೀರೆ ಉಟ್ಕೊಳ್ಳೋ ಹುಡುಗಿಯರ ಅಂದ್ರೆ ಇಷ್ಟ.
ಟಂಟಳಾಯ್.
ಓ, ಮಸ್ತ್ ಕಾಣಕತ್ತಿ ನೋಡು, ಭಾರಿ ಚಂದ ಕಾಣಕತ್ತಿ ನೋಡು. ಈ ಶರ್ಟ್ ನನಗೆ ಅಷ್ಟು ಚಂದ ಕಾಣಲ್ಲ, ನಿನಗೆ ಅಷ್ಟು ಚಂದ ಕಾಣಕತ್ತಿ ನೋಡು.
ಹೌದಲ್ಲ?
ನನ್ನ ಟಿ ಶರ್ಟ್ ಹೆಂಗೈತಿ?
ನೀನು ಚಂದ ಕಾಣಕತ್ತಿ ನೋಡು.
ನೀನೇ ಕೊಡ್ಸಿದ್ದು, ಗಿಫ್ಟ್ ಕೊಡ್ಸಿದ್ದಿದ್ದು.
ಹೌದಾ?
ಹಾಂ, ಹೆಂಗೆ ಕಾಣಕತ್ತೀನಿ?
ಯವ್ವ, ಹುಡುಗ ಎಂತ ಚಂದ,
ಟಿಡಿಡಿಟಿಟಿಡಿಡಿ
ಮದ್ವಿ ಮಾಡ್ಕೋತೀನಿ ಎಲ್ಲ.
ಟಿಡಿಡಿಡಿಡಿಡಿಡಿ. ನಿನಗೇನು ಮದುವೆ ಮಾಡ್ಕೊಳ್ಳಲ್ಲ ಡೌಟ್ ಏನು ನನ್ನ ಮೇಲೆ? ಮದುವೆ ಮಾಡ್ಕೋತೀನಿ, ಯಾಕೆ ಅರ್ಜೆಂಟ್ ಮಾಡಾಕತ್ತಿ?
ಏ ಇಲ್ಲ.
ತಡಿ ಒಂದು ಸ್ವಲ್ಪ. ನಾನು ನೋಡು, ನಮ್ಮ ಮಮ್ಮಿ ನನಗೆ ಓದಾಕ ಇಲ್ಲಿ ಕಳಿಸಿದ್ದು. ನಾವು ಓದಾಕತ್ತೀನಿ, ಹಂಗಂತ ಅವರು ನಮ್ಗೀಗ ನಾ ಏನು ಮೋಸ ಮಾಡಾಕತ್ತಿಲ್ಲ, ಓದಾಕತ್ತೀನಿ. ಆದ್ರೆ ಅವ್ರಿಗೊಂದು ಮಾತು ಹೇಳ್ಬೇಕು.
ಹ್ಞೂ, ಅವ್ರನ್ನ ಒಪ್ಸೆ ಮದುವೆ ಮಾಡ್ಕೊಳ್ಳೋಮ್ಮ. ನಾ ಫೋನ್ ಒಳಗೆ ಮಾತಾಡಿ ಒಪ್ಪಿಸ್ತೀನಿ.
ಅವ್ರು ಒಪ್ಕೊಲಿಲ್ಲ ಅಂದ್ರೆ ಏನ್ ಮಾಡ್ತಿ?
ಹಂಗಿಲ್ಲ, ಅವ್ರು ಒಪ್ಕೊಂಡೇ ಒಪ್ಕೋತಾರ. ನೀನು ನೋಡಿದ್ರೆ ಅಂತೂ ಫಸ್ಟ್ ಒಪ್ಕೋತಾರ ಅವರು. ಏನಿಲ್ಲ, ಈಗ ನಾಳೆ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮದುವೆ ಮಾಡ್ಕೊಂಬಿಡೋಮ.
ಹ್ಮ್.
ಆಮೇಲೆ ಕೈಯಾಗ ಒಂದು ತೊಗೊಂಡೋಗಿ ನಿಂತು ಬಿಟ್ರೆ ಒಪ್ಕೊಂಡೇ ಒಪ್ಕೋಬೇಕು ಅವರು.
ಹೋಗ.
ಯಾಕ?
ಇಲ್ಲಪ್ಪ, ಒಪ್ಸೆ ಎಲ್ಲ ಮುಂದಿಂದು. ಇಲ್ಲ, ಏನೂ ಇಲ್ಲ.
ತಿನ್ನಕ್ಕೆ ಏನಾರ ಮಾಡು. ಹಾಂ, ನಿನ್ನ ಕೈಯಂತ ಏನಾರ ಸ್ಪೆಷಲ್ ಮಾಡಿಕೊಡು.
ಹ್ಮ್.
ಅವು ಏನೇನು ಯಾಕಡೆ ಕಡೆ ಇಟ್ಬಿಟ್ಟು ನಾನು, ನನಗೇನು ಗೊತ್ತಾಗಲ್ಲ.
ಹ್ಮ್.
ನೀವು ಸ್ವಲ್ಪ ಏನಾರ ನೀಟಾಗಿ ಮಾಡ್ಕೋತೇನೆ ನೋಡು.
ಹ್ಮ್.
ಏನು ನಿನಗೂ ಏನು ಬರಲ್ಲ? ನಿಮ್ಮ ಕಲ್ಸಾಳ ಇಲ್ಲ?
ಹ್ಮ್ ಹ್ಮ್.
ಹಾಂ,
ಬರ್ತೈತಿ.
ಮತ್ತು ಅದಕ್ಕೆ ಯಾಕೆ ಹಿಂಗೆ ಬರ್ತೈತಿ ಅಂತ ನುಲ್ಯಾಕತ್ತೀಯ ನೀನು?
ಬರ್ತೈತಿ.
ಬರ್ತೈತಿ, ಬರ್ತೈತಾನ?
ಬರ್ತೈತಿ.
ಹಾಂ, ಎಲ್ಲ ಮಾಡು. ಒಂದು ತಾಸು ಮುಕ್ಕೋತೀನಿ, ಹೋಗಿ ಎಲ್ಲ ಕ್ಲೀನ್ ಮಾಡು, ರೆಸ್ಟ್ ಮಾಡ್ತೀನಿ.
ಹ್ಮ್.
ಆಮೇಲೆ ಸಂಜೆಗೆ ಹೋಗಿ ಚಹಾ ತರ್ತೀನಿ, ಚಹಾ ಕುಡ್ದು.
ಹ್ಮ್. ನಿಂಗೆ ಚಾ ಮಾಡಕ್ ಬರಲ್ಲ, ಅಂಗಡಿಯಿಂದ ತರ್ತಿ ಚಾ?
ಹಾಲು ತರ್ತೀನಿ ವಾ ತಾಯಿ,
ಮತ್ ನೀನೇ ಅಂದಲ್ ಚಾ ತರ್ತೀನಿ ಅಂತ.
ಹಾಲು ತರ್ತೀನಿ ಆಯಿತಾ? ಹಾಲು ತರ್ತೀನಿ, ಚಹಾ ಮಾಡಿಕೊಡು, ಎಲ್ಲ ಮಾತಾಡಮು.
ಹ್ಮ್.
ಏನೇನು ಏನೇನಿಲ್ಲ ಎಲ್ಲ ಡಿಸೈಡ್ ಮಾಡಿ ಆಮೇಲೆ ಫೋನ್ ಹಚ್ಚಿ ಏನೇನು ಮಾಡ್ಬೇಕು ಮಾಡಮು.
ಹ್ಮ್. ಹ್ಮ್. ಇದನ್ನ ಇಟ್ಟಾನವ. ಹ್ಮ್. ಹಾಲು ಕುಡಿ.
ಸುಂದರ. ಮತ್ತೆ
ಮತ್ ನೀನೇ ಹೇಳ್ಬೇಕು.
ನೀನೇ ಹೇಳ್ಬೇಕು, ನೀ ಹೇಳು.
ನೀನೇ ಹೇಳು. ನೀ ಹೇಳು.
ನಾನು ಹೇಳು, ನಮ್ಮ ಕಡೆ ಏನಿಲ್ಲ.
ನಮ್ಮ ಕಡೆನೂ ಏನಿಲ್ಲ. ಮತ್ತ?
ಮತ್ತು
ಹ್ಞೂ, ಚಂದ ಕಾಣತ್ತೀನಿ ನಾನು.
ಚಂದ ಕಾಣಕತ್ತಿ ನೋಡು, ಭಾರಿ.
ಹ್ಮ್. ಎದ್ದ ಟೈಮ್ ಆಯ್ತು, 4 ಆಯ್ತು, ಹಾಲು ತಗೊಂಬರ್ತೀನಿ ಅಂದೆಲ್ಲ.
ಎಷ್ಟು ಮ್ಯಾಗ ಹಿಡ್ದಾನೆ ಯವ್ವ ಮಗ.
ಬರೀ ಕನಸು ಕಾಣೋದಾತು. ಹಗಲು ಕನಸು ಕರೆ ಆತವಂತ. ಏನೈತೆ ಏನು ಬಾಗ್ಲ ಹಾಕೋ ಏನು?
Congratulation brother.
ಅಯ್ಯೋ, ನಮ್ಮ ಅವ್ವ ಬಂದ್ಲು, ನಮ್ಮ ಅವ್ವ ಬಂದ್ಲು. ಡಕ್ಕು ಡಕ್ಕು, ಮೇಲೆ ಹತ್ತು, ಜವಾರಿ ಮೇಲೆ ಹತ್ತು.
ಏ, ಏನಿಲ್ಲ ಬಿಡು, ಹೇಳ್ಬಿಡು.
ಇಲ್ಲ, ಟೇಬಲ್ ಮೇಲೆ. ಈ ನಾ ಹೇಳ್ತೀನಿ, ಸುಮ್ಮನೆ ಆಮೇಲೆ ಕರಿತೀನಿ, ಅವ್ರನ್ನ ಕಳಿಸ್ತೀನಿ ತಿಳ್ಕೊ.
ಏ ಬಿಡು, ಹೇಳ್ಬಿಡು.
ನಾ ಹೇಳೋ ಮಟ್ಟ ಹೊರ ಬರೋಡೇನು ಇಲ್ಲಿಯವರು. ಹಾಂ, ಬಂದೆ. ಯಾವಾಗ ಬಂದೇವ ಹೇಳೇ ಇಲ್ಲ. ಅಲ್ಬೇ ಫೋನ್ ಹಚ್ಚಿದ್ರೆ ನಾನು ಬರ್ತಿದ್ನಿ, ನೀ ಯಾಕೆ ಬರಕ್ಕೆ ಹೋದಿ?
ಅಲ್ಲಿ ಅಲ್ಲೇ ಹೇಳಿದು ಫೋನ್ ಹಚ್ತಿದ್ದಿ ಕರ್ಕೊಂಬರಕ್ಕೆ ಬಾ ಅಂತ. ಯಾರು ಹೇಳಿದ್ರು ನಿನಗೆ? ಸೀದಾ ಮನೆಗೆ ಬಂದ್ಬಿಟ್ಟಿಯಲ್ಲ.
ಅಯ್ಯಯ್ಯಪ್ಪ, ಫೋನ್ ಹಚ್ಚಿದ್ರ ಫೋನ ಎತ್ತಲಿಲ್ಲ ನೀನು, ಸಾಕಾಗಿ ನೋಡ್ಕೊತ ಬಂದೆ ನಾನು.
ಹೌದಾ? ನಿನಗೆ ಮನೆ ದಾರಿ ಹೆಂಗೆ ಗೊತ್ತಾತು?
ಅಯ್ಯ, ಅಲ್ಲಿ ಒಬ್ರು ಹೇಳಿದ್ರು ಬಿಡಪ್ಪ ಹಂಗ. ನಾವು ಕಾಲೇಜ್ದಾಗ ಹುಡುಗ ಕೇಳಿದೆ, ಆ ಹುಡುಗ ಹೇಳ್ದ ಬಂದೆ.
ಹ್ಞೂ ಹೌದಾ?
ಹ್ಞೂ.
ಹ್ಞೂ ಕೊಡು, ಎತ್ಕೊಂಡೆ ನಿಂತಿಯಲ್ಲ ಹಿಂಗೆ.
ಏನ್ ಮಾಡಿ ಅಪ್ಪ?
ನಾನು ಹೊರಗೆ ಹೊಂಟಿದ್ದೆ, ಬಾ ಹೊರಗೆ ಹೋಗ್ಬರಂ ಬಾ.
ಹ್ಞೂ, ಅಯ್ಯ ನಿಂದ್ರಪ್ಪ, ಈಗಾರ ಬಂದೀನಿ ನಾನು.
ಇಲ್ಲ ಹೊರಗೆ ಹೋಗ್ಬರಮ್ಮ, ಏನರ ತಿನ್ ಊಟ ಗೀಟ ಮಾಡಕತ್ತಿ?
ಈಗಾರ ಏನು ಬೇಡಪ್ಪ, ನಾ ತಂದೀನಿ ಅಲ್ಲ ಎಲ್ಲ.
ಮನ್ಯಾಗ ಏನೂ ಮಾಡಿಲ್ಲ ನಾನು. ಬ್ಯಾಡ ಬಾ ಬೇ, ಈಗ ಸುಸ್ತು.
2 ದಿನದ ಆಗುವ ಆಟ ತಂದಿನಪ್ಪ. ನನ್ಗೆ ಬ್ಯಾಸರ ಆಗೈತೆ ಅಲ್ಲಿ ಹಳ್ಳ್ಯಾಗ ಇದ್ದಿದ್ದಿ, ಅದಕ್ಕೆ ಬಂದೀನಿ ನಾನು.
ಹಾಂ ಹಾಂ ಸುಸ್ತಾಗಿರುತ್ತೆ ತಡಿ, ಏನ್ರ ತಿನ್ಸ್ಕೊಂಬರ್ತೀನಿ.
ಹ್ಞೂ. ಅಯ್ಯಯ್ಯ, ಹಿಂಗ್ಯಾಕೆ ಮಾಡ್ತೀನಿ? ಮನ್ಯಾಗ ಹೋಗ್ಬೇಡ ಅಂತಿಲ್ಲ ನನಗೆ. ಹಾಂ ಹಾಂ ಸರಿ, ಹೊಕ್ಕಿನಪ್ಪ.
ಏ ಮನ್ಯಾಗ ಯಾಕೆ ಹೋಗ್ಬೇಡ ಅಂತೀನಿ, ಹೋಗು.
ನೀನು ಹಚ್ಚಿ ಯಪ್ಪ. ಅಂದರು ಬೆಂಗ್ಳೂರು ಮಂದಿ ಚಲೋ ನೋಡ್ಯಪ್ಪ. ಅವರು ಎಲ್ಲಿ ಅದಾನೆ ಒಬ್ಬ ನಮ್ಮ ಪೇಮು ಅಂದ್ರ ಅಲ್ಲಿ ಅದಾರ ಬರ್ರಿ ಅಂತ ಹೇಳ್ಕಿ ದಾರಿ ತೋರಿಸ್ ನೋಡಪ್ಪ, ಚಲೋ ಆತು.
ಹ್ಞೂ ಹೌದಾ?
ಹ್ಞೂ.
ಹ್ಞೂ
ಏ ಯಪ್ಪ, ರಗಡ್ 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 ಆತು ನೋಡಪ್ಪ ಬಿಸಿಲಾಗ.
ಹ್ಞೂ ಹೇಳಾರ ಕೇಳಾರ ಹಂಗೆ ಬಂದ್ಬಿಟ್ವಿ ನೀನು?
ಅಯ್ಯ, ಈಗ ಏನು ಇದು ಆಗತೈತಪ್ಪ ನನಗೆ?
ಇಲ್ಲ ಹಂಗೆ ಬಂದಿಲ್ಲಲ್ಲ ಒಮ್ಮೆ, ಅದಕ್ಕೆ ಈಗ ಬಂದೆಲ್ಲ.
ಹಾಂ. ಅಯ್ಯ, ಫೋನ್ ಹಚ್ಚಿದ್ರೆ ಫೋನ್ ಎತ್ತಾಗ ತಯಾರಿರ್ಲಿಲ್ಲ.
ಕಾಲು ಮ್ಯಾಗ ಎತ್ಕೊಂಡು ಕೂಡ ಹಂಗೆ ತಳ್ಬಿಟ್ಟು.
ಯಾಕ, ತಳಗೇನೈತಿ?
ಏನಿಲ್ಲ, ಎತ್ಕೊಂಡು ಕೂಡ ಮ್ಯಾಲೆ.
ಅಯ್ಯಯ್ಯಪ್ಪ, ಇಟ ಕುಂದಿರ್ತೀನಿ ಬಿಡಪ್ಪ ನಾನು. ನೀರು ತಾ ಕೊಡಪ್ಪ ಒಂದಿಟ್ಟು.
ಮತ್ತೆ ಬೇ ನೀರು ಕೊಳ್ಳ, ತಡಿ ಕೊಟ್ಟೆ, ಕುಡಿ. ಸಾಕಾ? ಕುಡಿ.
ಹ್ಞೂ, ಸಾಕಪ್ಪ.
ಆ ಕಡೆ ಇಡ್ಬೇಡ, ಚಳಿ ಇಲ್ಲಿತ್ತು ಮತ್ತೆ.
ಯಾಕ?
ಇಲ್ಲ ಇಲ್ಲಿ ಕಾಟ ಮೇಲೆ ಚಳಿ ಇಲ್ಲಿತ್ತಂದು. ಹಾಂ
ಹೌದಾ? ಅಲ್ಲ, ಏಟು ಮನೆ ಏಟ್ ನೀಟಾಗಿ ಇಟ್ಕೊಂಡಿದೆ ಮನೆ, ಏಟ್ ಚಂದ ಇಟ್ಕೊಂಡಿಲ್ಲ ಮನೆ. ಯಾಕಂದ್ರೆ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಇಡ್ತಿದ್ದೆ ಒಂದು.
ಹ್ಞೂ ಏ ನಾ ಮೊದಲಿಂತಾನೆ ಹಂಗೆ ಮನೆ ಸ್ವಚ್ಛ ಇಡ್ತಿದ್ದಿಲ್ಲ ನಾ ಅಲ್ಲಿನ.
ಅಯ್ಯಯ್ಯಪ್ಪ, ನಾನು ಬಂದಿದ್ದಿಲ್ಲ ನಾ ಸಲ.
ಏ ಅಂದ್ರೆ ಹುಡ್ರು ಬಂದಿದ್ವಾ, ಅವ್ರ ಓನರ್ ಮತ್ತು ನೋಡಿ ಬೈದಿದಾರ ಅಂತ ಚಂದ ಇಟ್ಕೊಂಡಿದ್ದೆ.
ಹ್ಞೂ. ಅಯ್ಯಯ್ಯಪ್ಪ, ಯಾಕಡೆ ಚಪ್ಪಲ್ ಒತ್ತಾಟಿ ಅದು ಒತ್ತಾಟಿ ಆಗಿತ್ತು.
ಆಯ್ತು ಬಿಡು, ಯಾಕೆ ಕೊಟ್ಟ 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 ಮಾಡಕತ್ತಿ ಈಗ?
ಅಯ್ಯಯ್ಯ, ನೋಡಪ್ಪ, ನಿನ್ನ ಸಲಾಗ ಏನೇನು ಇಷ್ಟ ಅಂತಂದ್ರೆ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಮತ್ತು ಚಪಾತಿ, ಉದ್ರ ಪಲ್ಯ, ಮತ್ತು ಹಿಂಡಿ ಹರ್ಕೊಂಬಂದೀನಿ, ಮತ್ತು ಉಪ್ಪಿನಕಾಯಿ ತಂದೀನಿ, ಎಲ್ಲ ತಂದೀನಿ ನೋಡಪ್ಪ.
ಹ್ಞೂ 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 ಹ್ಞೂ
ಉಣ್ಣು, 4 ದಿನ ಇರ್ತೀನಿ ನಾನು. 4 ದಿನ ಆಗ ಮತ್ತೆ ಹೋಗ್ತೀನಪ್ಪ. ನನಗೂ ಹಳ್ಳಿ ಬ್ಯಾಸರ ಆಗೈತೆಪ್ಪ, ದಗ್ದ ಮಾಡಿ ಮಾಡಿ ಸುಸ್ತಾಗೈತಿ, ಅದಕ್ಕೆ ಬಂದಿನಪ್ಪ. ಇಲ್ಲೇ ಒಂದು 4 ದಿನ ಇದ್ದು ಹೋದ್ರ ಆತಂತೇಳಿ. ಏನು ಮಾಡಿ?
ಅಯ್ಯೋ, 4 ದಿನ ಇರ್ಬೇಕಂತ ಬಂದೆ, ಮೊದಲಾರ ಹೇಳಿ ಬರ್ಬೇಕಿಲ್ಲ.
ಹ್ಞೂ. ಯಾಕ?
ನಂದು ಕಾಲೇಜ್ ಒಳಗೆ ಟ್ರಿಪ್ ಐತಿ, ಟ್ರಿಪ್ ಹೊಂಟೇವು, ನಾನು 4 ದಿನ ಇರಲ್ಲ ನಾ ಮನ್ಯಾಗ.
ನೀ 8 ದಿನ ಹೋಗು ಟ್ರಿಪ್ಪು, ನಾ ಇಲ್ಲೇ ಇರ್ತೀನಿ.
Congratulation brother.
ಈಗ ನಾ ಎಲ್ಲ ಕಟ್ಕೊಂಬಂದೀನಿ. ಈಗ ನಾ ತಂದಿನಪ್ಪ, ತಂದಿನಿ ನಾನು.
ಅಲ್ಲ, ನಾ ಮನ್ಯಾಗ ಏನೂ ಇಲ್ವೇ ತಿನ್ನಕ್ಕೆ ಉಣ್ಣಕ್ಕೆ ಹೆಂಗೆ ಮಾಡ?
ಖಾರ, ಉಪ್ಪು, ಉಪ್ಪೊಂದು ಬಿಟ್ಟು ಖಾರ, ಅರ್ಶಿನ ಪುಡಿ ಎಲ್ಲಟು ಹೊತ್ಕೊಂಬಂದೀನಿ ನಾನು ಈಗ.
ಹೌದಾ?
ಹ್ಞೂ
ಹ್ಞೂ ಚೀನಿ ಇಡ್ಬೇಕಂತ ಬಂದೆ. ಹಾಂ ಆಯ್ತಾ, ಕುಂದರು, ತಿನ್ನಕ್ಕೆ ಏನಾರ ತರಲೇನು?
ಹ್ಞೂ ಹ್ಞೂ ಹ್ಞೂ. ತಿನ್ನಾಕ ಏನು ತರ್ತೀಯಪ್ಪ? ಅಂಗಡಿ ಅಂತೂ ನಾ ಏನಕ್ಕೆ ತಿನ್ನೋದಿಲ್ಲ.
ಹ್ಞೂ ಈಗ ಇದು ಫ್ರೆಶ್ ಆಗ್ಬೋವು, ಈಗ ಬಂದು ಫ್ರೆಶ್ ಆಗ್ಬೋವು. ಹ್ಞೂ ಹೋಗಿ.
ಹೌದಪ್ಪ, ನನಗೂ ಕುದಿ ಕುದಿ ಆಸತೈತಿ.
ಹ್ಞೂ ಫ್ರೆಶ್ ಆಗ್ಬೋವು, ಹೋಗು. ಲೈಟ್ ಹಚ್ಕೋ. ಹಾಂ ಹ್ಞೂ ಲೈಟ್ ಹಚ್ಕೋ, ಫ್ರೆಶ್ ಆಗ್ಬಾ.
ಹ್ಞೂ.
ನಮ್ಮ ಹೋಗೋ ಮಠ ಎಲ್ರು ಅಲ್ಲಿ ಅಂಗಡಿ ಕಡೆ ನಿಂತಿರು, ನಾ ಆಮೇಲೆ ಬಂದು ಕರಿತೀನಿ.
ಏ ಯಾಕೆ ಇಷ್ಟು ಮಾಡಕತ್ತೀನಿ? ನಾನು ಹೇಳ್ಬಿಡು ಅಂತ. ಈಗ ಹೇಳ್ಬಿಡು.
ತಡಿ, ಹೇಳು ಹೇಳು. ಹಂಗೆ ಸಡನ್ನಾಗಿ ನೋಡಿದ್ರೆ ಅವ್ರು ಎದಿಗಿದಿ ಹೊಡ್ಕೋತಾರ. ಹೇಳೋದು ಕೇಳು, ಹೇಳೋದು ಕೇಳು, ಸಮಾಧಾನಲೇ ನನ್ನ ಮಾತು ಕೇಳು.
ಇಲ್ಲಪ್ಪ, ಈಗ ಬಂದಾರ, ಇದೇ ಚಾನ್ಸ್, ಇದೇ ಚಾನ್ಸ್ ಸಿಕ್ಕೈತಿ, ಹೇಳುಮು.
ಚಾನ್ಸ್ ಇನ್ನೂ 100 ಇರ್ತಾವೆ, ಹೇಳೋದು ಕೇಳು. ನೀ ಅಲ್ಲಿ ನಿಂತಿರು, ನಾ ಏನರ ತೊಗೊಂಬರ್ತೀನಿ ಅಂತ ಬರ್ತೀನಿ, ನೀನು ಕರ್ಕೊಂಬಂದು ನಾ ಎಲ್ಲ ಎಲ್ಲರ ಮಾಡಿ ಅವ್ರಿಗೆ ಎಲ್ಲ ಒಪ್ಪಿಸಿ ಆಮೇಲೆ ನೀನು ಕರ್ಕೊಂಬರ್ತೀನಿ.
ಇಲ್ಲ ಇಲ್ಲ, ಆಗಲ್ಲ, ಇಲ್ಲ ನನಗೆ ಆಗಲ್ಲ ಈಗ.
ಹಿಂಗೆ ಸಡನ್ನಾಗಿ ನೋಡು, ಕಾಡಿಸ್ಬೇಡ, ನಡೀತಿಪ್ಪ, ಬರ್ತಾರ ಅವರು. ಬಾ ಬೇ ಬಾ, ಹಿಂಗ್ಯಾಕೆ ನೋಡಕತ್ತಿ, ಬಾ.
ಯವ್ವ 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 ಯವ್ವ, ಯಾರು ಯವ್ವ ಈ ಹುಡುಗಿ ಇಲ್ಲೇನ್ ಮಾಡಕತ್ತಾಳ ಆಕಿ?
ಈಕಿಯ ಈಕಿ ನಮ್ಮ ಕಾಲೇಜ್ ಫ್ರೆಂಡ, ಅದು ಏನೋ ಬುಕ್ ಬೇಕಂತ ಇಸ್ಕೊಂಡು ಹೋಗಕ್ಕೆ ಬಂದ.
ಹ್ಮ್ ಹೌದಾ?
ಹಾಂ
ಬುಕ್ಕ ಇಸ್ಕೊಳಕ್ ಬಂದೇವ? ಅಯ್ಯವ್ವ, ನಾ ಏನೋ ತಿಳ್ಕೊಂಡಿನ ಯವ್ವ, ಎದಿನೇ ಹೊಡ್ಕೊಂಡಿವ ಯವ್ವ ನಾನು. ಹ್ಞೂ ಹೋಗ್, ಇಸ್ಕೊಂದಿಲ್ಲ ಹೋಗವ್ವ. ಈಗ ಒಬ್ರು ಇದ್ದಾಗ ಬರಬಾರ್ದವ ಇಲ್ಲಿ, ಹಂಗ ಮಂದಿ ಏನಾರು ತಪ್ಪು ತಿಳ್ಕೊತಾರ. ಹೋಗ್.
ಹಾಂ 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 ಹೋಗು, ನಾ ಕಾಲೇಜ್ ಒಳಗೆ ಸಿಗ್ತೀನ, ಹೋಗು. ಬಿಟ್ಟು ಬರಲೇನು? ನಡಿ ಬಾ.
ಬರಲ್ಲ ನಾನು, ನಾ ಅವ್ನ ಫ್ರೆಂಡ್ ಅಲ್ರಿ.
ಮತ್ತೆ ಯಾರವ ನೀನು?
ಏ ಎದ್ದೇಳು, ಎದಕ್ಕೆ ಕುಂತೀನಿ ನೀನು? ಈಗ ಚಾನ್ಸ್ ಐತಿ, ಹೇಳ್ಬಿಡು ಎಲ್ಲ. ನೋಡ್ರಿ, ನಾವು ಇಬ್ರು ಒಂದೇ ಕಾಲೇಜ್ ಒಳಗೆ ಕಲ್ತೀವ್ರಿ, ಇಬ್ರು ಒಬ್ರಿಗೊಬ್ರು ಇಷ್ಟಪಡಕತ್ತೀವ್ರಿ. ನಾವು ನಮ್ಮ ಮನ್ಯಾಗ ಹೇಳಿದೇರಿ, ಆದ್ರೆ ಒಪ್ಕೊಲಿಲ್ರಿ. ಇವಂಗೆ ಹೇಳಿದೇರೆ ನಾನು, ಬಾ ನನ್ನ ಜೊತೆ ಅಂತ ಅಂದಾರಿ, ನಾನು ಕರ್ಕೊಂಬಂದನ್ರಿ. ಆಮೇಲೆ ಮದ್ವೆ ಮಾಡ್ಕೋತೀನಿ, ಎಲ್ಲರಿಗೂ ಮನ್ಯಾಗ ಒಪ್ಪಿಸಿ ಮದ್ವೆ ಮಾಡ್ಕೋತೀನಿ ಅಂತ ಹೇಳಿದಾರಿ. ಫಸ್ಟ್ ಮನ್ಯಾಗ ಎಲ್ಲರಿಗೂ ಒಪ್ಪಿಸಿ ಆಮೇಲೆ ನಿನ್ನ ಮದುವೆ ಆಗ್ತೀನಿ ಅಂತ ಇಲ್ಲಿ ಮನೆಗೆ ಕರ್ಕೊಂಬಂದನ್ರಿ ನನಗೆ.
ಹೌದಾ? ಕರ್ಕೊಂಬಂದ ನೀ ಬಂದ್ಬಿಟ್ಟಿ. ಮತ್ತು ಮನ್ಯಾಗ ಹೆಂಗವ? ಮತ್ತು ಮನ್ಯಾಗ ಹುಡ್ಕ್ಯಾಡಂಗಿಲ್ಲ ನಿನಗ?
ಇಲ್ರಿ, ನಾ ಮನ್ಯಾಗ ಹೇಳಿದೆ ರೀ, ಒಪ್ಕೊಲಿಲ್ರಿ ಅವರು. ಆಮೇಲೆ ನಮ್ಗೆ ಹುಡ್ಕ್ಯಾಡಕ್ಕೆ ಹೋಗ್ಬೇಡ್ರಿ, ನಾ ಹೊಂಟೀನಿ ಅಂತಂದು ಹೇಳಿ ಬಂದೀನಿ ರೀ ನಾ.
ಹ್ಞೂ, ಅಂದ್ರೆ ಮದುವೆ ಮಾಡ್ಕೊಳಕಿ
ಹ್ಞೂ ರೀ, ಮದ್ವೆ ಮಾಡ್ಕೋತೀನಿ ರೀ.
ಮತ್ತು ಮುಂದೆ ಹೆಂಗ ಏನೆಲ್ಲ ಕಷ್ಟ ಸುಖ ಎಲ್ಲ ನೋಡ್ಕೋತಿ ನೋಡು.
ಹ್ಞೂ ರೀ.
ಮುಂದೆ ಭಾಳ ಕಷ್ಟ ಇರುತ್ತ, ಈಗ ಚಂದ ಕಾಣತ್ತ
ಇಲ್ರಿ, ಎಲ್ಲ ನಾ ಯೋಚನೆ ಮಾಡೇ ಬಂದೀನಿ ತಗೋರಿ.
ನೋಡು. ಮತ್ತಿದು ಏನೋ ಇವತ್ತು ಇವತ್ತು ಹಾಕಿ ನಾಳೆಗೆ ಹೋಗುದು ಅಲ್ಲಿದು. ಮುಂದೆ ಕಷ್ಟದಾಗೂ ಇರ್ಬೇಕು, ಸುಖದಾಗೂ ಇರ್ಬೇಕು. ಮುಂದೆ ಒಮ್ಮೆ ಇರ್ತದ, ಒಮ್ಮೆ ಇರಂಗಿಲ್ಲ ಜೀವನ. ಹಾಂ, ಉಪವಾಸ ಬಿದ್ರೆ ಉಪವಾಸ ಬಿಡ್ಬೇಕು, ವನವಾಸ ಬಿದ್ರೆ ವನವಾಸ ಬಿಡ್ಬೇಕು. ನಮ್ಗೆ ಅದನ್ನ ಬೇಕು ಇದನ್ನ ಬೇಕಂದ್ರೆ ಇಲ್ಲ ನಮ್ಮ ಮನ್ಯಾಗ. ನೀ ಹೆಂಗೆ ಮಾಡ್ತಿ ನೋಡು, ಇನ್ನೊಮ್ಮೆ ವಿಚಾರ ಮಾಡು. ಹಾಂ, ಇದು ಭಾಳ ದಿನದ ಐತಿದು ಜೀವನ ಅಂದ್ರೆ ಏನು ಅನ್ನೋದು ನಿನಗಿನ್ನ ಸಣ್ಣಕ್ಕೆ ಅದಿದಿ, ಗೊತ್ತಾಗಂಗಿಲ್ಲ. ಇದು ಮಾಡ್ಕೊಂಡು ತಿಂತೀನಿ ಅಂದ್ರೆ ಮಾಡ್ಕೊಂಡು ತಿನ್ನು, ಮತ್ತು ಮುಂದೆ ಭಾಳ ಕಷ್ಟ ಐತಿ ನೋಡು. ನೋಡ್ಕೋಬೇಕು ಎಲ್ಲಾಟು. ನನ್ನ ಮಗಿಗೆ ಚೆಂದಾಗಿ ನೋಡ್ಕೋಬೇಕು, ನೀನು ಚೆಂದಾಗಿರ್ಬೇಕು. ಹಾಂ, ಒಮ್ಮೆ ಇರ್ತದ ಒಮ್ಮೆ ಇರಂಗಿಲ್ಲ ಮನ್ಯಾಗ, ಜಗಳ ಮಾಡಬಾರ್ದು.
ನಾ ಇರ್ತೀನಿ ರೀ, ಅದು ಎಷ್ಟೇ ಕಷ್ಟ ಬರ್ರಿ, ಯಾರೇ ಬರ್ರಿ, ಏನೇ ಅಲ್ರಿ, ನಾ ಇರ್ತೀನಿ ರೀ. ಇವತ್ತೊಂದು ದಿನ ಊಟ ಇಲ್ರಿ, ಅವ್ನ ಜೋಡಿ ಹಾಗೆ ಮಲ್ಕೋತೀನಿ ರೀ ನಾನು. ನಾ ಅದೇ ಬೇಕು ಇದೇ ಬೇಕಂತ ಕೇಳಂಗಿಲ್ರಿ. ನನಗೆ ಇದೆಲ್ಲ ಬ್ಯಾಡ್ರಿ, ನನಗೆ ಅವ ಬೇಕ್ರಿ.
ಹ್ಞೂ, ಏನಪ್ಪ ಮಾಡ್ಕೋತೀಯ ನೀನು? ರೆಡಿ ಆಗ್ಯಾ?
ನಿನಗೆ ಇಷ್ಟ ಆಗಿಲ್ಲ ಅಂದ್ರೆ ನಾನು ಮಾಡ್ಕೋತೀನಿ.
ನಾನು ಇಷ್ಟ ತಗೊಂಡು ಏನು ಮಾಡ್ತೆ ಯಪ್ಪ? ನೀ ಇಷ್ಟ ಇರ್ಲಾರ್ದ ತೊಗೊಂಬಂದಿಯಲ್ಲ, ಕರ್ಕೊಂಬಂದು ಕುಂದ್ರಿಸಿಯಲ್ಲ.
ನಿನಗೂ ಇಷ್ಟ ಆಗ್ಬೇಕಲ್ಲವ.
ಆಯ್ತು, ಮಗಗೆ ಬೇಕಂದ್ರೆ ನನಗೂ ಬೇಕಲ್ಲಪ್ಪ.
ಅಂದ್ರೆ ಮಾಡ್ಕೋತ ನಾನು ರೆಡಿ ಇದೀನಿ.
ನೋಡಪ್ಪ, ಏನೇನ ಕನ್ಸ್ಕೊಂಡಿದ್ನಪ್ಪ ನಾನು, ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು, ಲಗ್ನ ನನ್ನ ಮಕ್ಳಿಗೆ ಚಂದ ಮಾಡ್ಬೇಕು ಅನ್ನೋದು ಆಸೆ ಇತ್ತಪ್ಪ ನನಗೆ. ಮತ್ತು ನೀನು ಹಿಂಗೆ ಬಂದಿ ಅಂತ ಹಿಂಗೆ ಮಾಡ್ಕೊಂಬಂದಿ ಅಂತಂದ್ರೆ ನಡಿಯಪ್ಪ, ಮತ್ತು ಮಾಡಬಿಡು ಲಗ್ನ. ಮತ್ತು ಮದ್ವೆ ಖರ್ಚಾರು ಉಳಿತಲ್ಲಪ್ಪ. ಹ್ಞೂ, ಎದ್ದೇಳ, ಕಟ್ತಾಳೆ ಈಗ. ಏ ಎದ್ದೇಳ ಎದ್ದೇಳ.
ತಡಿಯ, ನಾಯಿ ಬೆಲ್ಟ್ ಕಟ್ಲೆ ತಾಳೆ, ಅದು ಬೇಕಾ ಬೇಡ ತಾಳೆ, ಹೋಗಿ ತರ್ತೀನಿ ತಡಿ.
ತಡಿ ತಡಿ, ತರಬೇಡ ತಡಿಯಪ್ಪ. ಒಂದೆರಡು ಹೋತ್ ಮರಿ ಇದ್ದು ಅವು ತೊಗೊಂಡು ಕೇಸಿಂದ್ರ ನಾನೇ ತೊಗೊಂಡು ಹಾಕೋಬೇಕಂತ ಮಾಡಿದ್ದೆ. ಆಯ್ತು ಬಿಡು, ನನ್ನ ಋಣ ಇಲ್ಲ, ನನ್ನ ಸೊಸಿ ಋಣ ಐತಿ, ಚಲೋ ಆತು. ಯಾಕಿನಾರು ಹಾಕೋತಾಳ.
ಆಶೀರ್ವಾದ ಮಾಡ್ರಿ.
ಹಾಂ, 100 ಕೋಟಿ ವರ್ಷ ಬಾಳ್ರಿ ಅವ್ವ ಇಬ್ರು.
ಇರ್ರಿ, ಪಾಯಸ ಮಾಡು ಒಂದು ಸ್ವಲ್ಪ. ಹಾಂ, ಬರ್ತೀನಿ ಒಂದು ನಿಮಿಷ. ಗೊತ್ತಾಗಲಿಲ್ಲ ಆಕಿ.
ಹೌದಲ್ಲ?
ಹಾಂ, ಭಾರಿ ಆ್ಯಕ್ಟಿಂಗ್ ಮಸ್ತ್.
ಹಾಂ, ಭಾರಿ ಆಯ್ತು ನೋಡಪ್ಪ, ಮಸ್ತ್.
ಹಿಂಗಲ್ವೇ, ಹಿಂಗೆ.
ಹಿಂಗನ? ಹಾಂ, ಬಾರಿ.
ಹಾಂ, ಭಾರಿ ಆ್ಯಕ್ಟಿಂಗ್ ಮಾಡಿದಿ. ಹಿಂಗಲ್ಲವಾ, ಹಿಂಗೆ
ಹಿಂಗ.
ಚಲೋ ಮಾಡಿದಿ ಆ್ಯಕ್ಟಿಂಗ್.
ಹಾಂ ಹಾಂ, ಹೌದಿಲ್ಲ?
ಗೊತ್ತಾಗಿಲ್ಲ ಆಕಿಗೆ. ಹ್ಞೂ, ಅದಕ್ಕೆ ನಿನಗೆ ಹೇಳಿದ್ ನೋಡ, ಚಲೋ ಅದಾಳ ಇಲ್ಲ ಹುಡುಗಿ?
ಹ್ಞೂ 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 ಹಾಂ, ಇಷ್ಟ ಅದ.
ನಿನಗೆ ಇಷ್ಟ ಅಂದ್ಲು? ಹೆಂಗದಾಳ?
ಚಲೋ ಅದಾಳ, ನೋಡಾಕು ಭಾರಿ ಅದಾಳ.
ನೋಡಕ್ಕೆ ಹೆಂಗದಾಳ?
ನಾ ಇನ್ನೊಬ್ರು ಏನು ಮಾಡ್ತಾರ ಗೊತ್ತನು, ಅದು ತಾಳಿ ನೋಡ್ಕೂಡನೆ ಕಟ್ಬಿಡ್ತಾರಂತ ಭಯ ಹುಡ್ತಿತ್ತ.
ಹ್ಞೂ
ಆಕಿ ನಿನ್ನ ಮ್ಯಾಲೆ ಇದನ್ನೇ ಇಲ್ಲಲ್ಲ ಅಂದ್ರೆ ಇವನೇ ನನ್ನ ಗಂಡ ಅಂತ ಒಪ್ಕೊಂಡಾಳ ಆಕಿ.
ಹ್ಞೂ ಹ್ಞೂ.
ಹ್ಞೂ ಯಪ್ಪ, ಅದನ್ನ ಮುಚ್ಚಿ ಇಡಬಾರ್ದು, ಹೇಳ್ಬಿಡು, ಮತ್ತೆ ಮುಂದೆ ಜಗಳ ಆಗ್ತಾವ.
ದೀಪ, ಏನಂದ್ರ ನಮ್ಮ ಅವ್ವ ಫೋನ್ ಹಚ್ತೀನಿ. ಹಲೋ.
ಹಲೋ,
ಏನು ಮಾಡಾಕತ್ತಿ?
ಸುಮ್ ಕುಂತೀನಪ್ಪ, ಊಟ ಮಾಡಿ.
ಅದೇ ವೇ, ಮೊನ್ನೆ ಒಂದು ಹುಡುಗಿದ್ ಹೇಳಿದ್ನಲ್ಲ, ಆಕಿ ಹಿಂಗ ಹಿಂಗ ಅನ್ನಕತ್ತಾಳ, ಏನು ಮಾಡ್ಲಿ?
ಹೌದಾ, ಹಂಗ ಅನ್ನಕತ್ತಾಳ? ಒಂದು ಕೆಲಸ ಮಾಡಿ.
ಏನು ಹೇಳು. ನಾವು ಇಷ್ಟೊತ್ತು ಏನು ಮಾಡಿದ್ವಲ್ಲ, ಅವರು ಬಂದಿದ್ದು ನಿನಗೆ ಮುಚ್ಚಿಟ್ಟಿದ್ದು, ಅವರೆಲ್ಲ ನಿನಗೆ ಕೇಳಿದ್ದು, ಇದೆಲ್ಲ ನಾವು ಆಲ್ರೆಡಿ ಮಾತಾಡ್ಕೊಂಡಿದ್ವಿ. ನಾನೇ ನಮ್ಮ ಮಮ್ಮಿಗೆ ಈ ಟೈಮಿಗೆ ಬಾ, ಹಿಂಗೆ ಹಿಂಗೆಲ್ಲ ಆಕಿ ಕೇಳು, ಆಕಿ ಒಪ್ಕೋತಾಳ, ಆಕಿ ಟ್ರೂ ಲವ್ ಮಾಡಾಕತ್ತಾಳ, ಫೇಕ್ ಲವ್ ಮಾಡಾಕತ್ತಾಳ ಅಂತ ತಿಳ್ಕೊಳಕ್ಕೆ ಇಷ್ಟೆಲ್ಲ ನೀನು ಟೆಸ್ಟ್ ಮಾಡಿದ್ವಿ ದೀಪ.
ಹೌದಾ? ನನ್ನ ಮ್ಯಾಲ ನಂಬಿಕೆನೇ ಇರ್ಲಿಲ್ಲಲ್ಲ ನಿನಗೆ? ನಾ ಟ್ರೂ ಲವ್ ಮಾಡತ್ತೀನಿ ನಾನು ಫೇಕ್ ಲವ್ ಮಾಡತ್ತೀನಿ ಅಂತ ನಂಗೆ ಟೆಸ್ಟ್ ಮಾಡಾಕತ್ತಿದ್ರ್ಯಾ ನೀವು?
ನೋಡವ್ವ, ಅವಂಗ ನಂಬಿಕೆ ಇತ್ತು, ಆದ್ರೆ ನನಗೆ ನಂಬಿಕೆ ಇದ್ದಿದ್ದಿಲ್ಲ, ಅದ್ರ ಸಲಾಗ ಹಂಗೆ ಮಾಡ್ದೆವು. ನೋಡವ್ವ, ನಾನು ಊರಿಗೆ ಹೋಗ್ತೀನಿ. ಊರಿಗೆ ಹೋಗಿ ಅಲ್ಲಿ ಒಂದಿಟ್ಟು ಮನೆ ಪನಿ ಎಲ್ಲ ನಿಮ್ಗೆ ಮನೆ ನೋಡ್ತೀನಿ ಇರಾಕ ಎಲ್ಲ ಮಾಡ್ಕೇಸಿಂದ ಒಂದು 4 ದಿನ ಬಿಟ್ಟು ಕೇಸಿಂದ್ರ ಫೋನ್ ಹಚ್ತೀನಿ, ನೀವು ಬರಾಕತ್ರಿ.
ಆದರೂ ಇನ್ನೊಂದು 4 ದಿನ ಇರ್ಬೇಕಿತ್ತು.
ಏ ಇಲ್ಲವ್ವ, ಈಗ ಹೊಕ್ಕಿನಿ ನಾನು, ನೀವು ಅದಿರಲ್ಲ ಈಗ ಇಬ್ಬರು ಜೋಡಾದಿರೇ, ನಾವು ಹೊಕ್ಕಿನಿ.
ಹ್ಞೂ, ಆಯ್ತು, ಆರಾಮಿರಿ.
ಹ್ಞೂ ಹ್ಞೂ ಹಾಂ, ಆರಾಮಿರ್ತೀನವ್ವ, ಹೋಗಿ ಬರ್ತೀನವ್ವ.
ಹ್ಞೂ, ಹೋಗ್ಬರ್ರಿ.
ಹ್ಞೂ.